Hi friends, welcome to Rohini workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ರ್ಯಾಂಡಮ್ ಆಗಿ ಒಂದು ವ್ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನಚರಿ ನನ್ನ ಬರ್ಡೇ ವಿಶೇಷ. ಸೊ ಇವತ್ತೆಲ್ಲ ಏನೇನಾಗುತ್ತೆ ಅಂತ ನೋಡೋಣ. ಪೂಜೆಗೆ ನೋಡಿ ಈ ಥರವಾಗಿ ರೆಡಿಯಾಗಿದ್ದೀನಿ ನಾನು. ಸೊ ಪೂಜೆ ಫಸ್ಟು ಪೂಜೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇರೋದು. ಅಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಬನ್ನಿ ನೋಡೋಣ. ಇವತ್ತೆಲ್ಲ ಸೆಲೆಬ್ರೇಷನ್ ಏನೆಲ್ಲ ಇರುತ್ತೆ ಅಂತ ನೋಡೋಣ. Let start move on. ಯಾರಿಗಾಗಿ ಪ್ರೀತಿಸುತ್ತೀನಿ ಅವರೇ ನನ್ನೋರು.
ಪಾಪು ಬಟ್ಟೆ ಹುಡ್ಕೋದ್ರಲ್ಲೇ ಫುಲ್ಲು ಬ್ಯುಸಿ. ಅವನ ಆಟ ಪಾಠ ನೋಡೋದು ತುಂಬ ಖುಷಿ. ಅಲ್ಲಿಂದ ಹೊರಟು ನಮ್ಮ ದೊಡ್ಡಮ್ಮನ ಮನೆಗೆ ಬಂದವು. ನಮ್ಮ ದೊಡ್ಡಮ್ಮನ ಮನೇಲಿ ನಮ್ಮ ಅಕ್ಕಂದಿರು ಎಲ್ಲ ಸೇರ್ಕೊಂಡಿದ್ದಾರೆ, ದೊಡ್ಡಮ್ಮಂದಿರು ಅಕ್ಕಂದಿರು ಎಲ್ಲ ಸೇರ್ಕೊಂಡಿದ್ದಾರೆ. ಸೊ ಹಾಗಾಗಿ ಇಲ್ಲೇ ಬೆಳಗ್ಗೆ ತಿಂಡಿ ತಿನ್ನೋಣ ಅಂತ ಬಂದಿದ್ದೀವಿ. ಸೊ ಎಲ್ಲ ಸೇರಿಕೊಂಡು ನಗೆ ಖುಷಿ, ಹಾಗೆ ತಿಂಡಿ ತಿನ್ನೋದು ಎಲ್ಲ ಪ್ರತಿಯೊಂದು ಇರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಾವು ಎಲ್ಲ ಸೇರಿಕೊಂಡಾಗ ಫೋಟೋ ತೊಗೊಳ್ಳೋದಿರ್ಬೋದು, ವಿಡಿಯೋ ಮಾಡೋದಿರ್ಬೋದು. ಇದು ನಮ್ಮ ದೊಡ್ಡಮ್ಮನ ಮನೆ ಹೇಗಿಟ್ಟಿದ್ದಾರೆ ನೋಡಿ, ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಅಂದರೆ ತುಂಬ ಖುಷಿ ಆಗತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಇಟ್ಕೊಂಡಿದ್ರು ಮನೇನ ನಮ್ಮ ದೊಡ್ಡಮ್ಮ. ನನಗಂತೂ ತುಂಬ ಖುಷಿ ಆಯಿತು. ಸೊ ಮನೇನ ಒಂದು ರೌಂಡ್ ಸುತ್ಕೊಬಂದು ಅಲ್ಲೇ ವಿಡಿಯೋ ಮಾಡಿಕೊಂಡು ಅಕ್ಕಂದಿರೆಲ್ಲ ನೋಡಿಕೊಂಡು ಹಾಗೆ ಜೊತೆಗೆಲ್ಲ ನಿಂತ್ಕೊಂಡು ಒಂದು ವಿಡಿಯೋ ಮಾಡೋಣ, ಫೋಟೋ ತೆಕ್ಕೊಳ್ಳೋಣ ಅಂತ ಒಟ್ಟಿಗೆ ಎಲ್ಲ ನಿಂತ್ಕೊಳ್ತಾ ಇದ್ದೀವಿ. ಸೊ ಇದು ಯಾಕೋ ಫೋಟೋ ಸರಿಗೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಕಡೆ ಕೂತ್ಕೊಂಡ್ವಿ ಈಗ. ಸೊ ಇವಾಗ ನೋಡಿ, ವೆರಿ ನೈಸ್, ಸೂಪರಾಗಿ ಬರ್ತಾ ಇದೆ photos. Wow, super super family ಅಲ್ವಾ? ನೀವೆಲ್ಲ ಕಮೆಂಟಲ್ಲಿ ಕಳಿಸಿ ಫ್ರೆಂಡ್ಸ್, ಹೇಗಿತ್ತು ನಮ್ಮ ಫ್ಯಾಮಿಲಿ ಫೋಟೋ, ನಾನು ಹೇಗೆ ಎಲ್ಲ ಶೂಟ್ ಮಾಡಿದ್ದೀನಿ ಅಂತ ಕಮೆಂಟ್ ಹಾಕಿ.
ಇವಾಗ ಪೂಜೆಗೆ ಹೊರಟಿದ್ದೇವೆ ಎಲ್ಲರೂ. ದೊಡ್ಡಮ್ಮನು ಅಕ್ಕಯ್ಯನು ಇಬ್ರು ಮಾತಾಡ್ಕೊಂಡು ಒಂದೇ ಕಲರ್ ಹಾಕೊಂಡಾರ ನೋಡು.
ಹೀಗೆ ಅಕ್ಕನ ಮಗಳ ಮನೆ ಇದು. ಇಲ್ಲಿ ಗೌರಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಹಾಗೆ ನಾವು ಕೂತ್ಕೊಂಡು ಹಾಗೆ ತರಲೆ ಚೇಷ್ಟೆ ಮಾಡಿಕೊಂಡು ಫೋಟೋ ಸೆಲ್ಫೀಸ್ ಎಲ್ಲ ತೆಕ್ಕೊಂಡು, ಫ್ಯಾಮಿಲಿಯಲ್ಲಿ ಎಲ್ಲ ಇರೋದ್ರಿಂದ ಫೋಟೋಸ್ ಅಂದರೆ ಕೇಳ್ಕೊಳ್ಳೋದೇ ಬೇಡ, ಹೆಣ್ಮಕ್ಳಿಗೆ ರೆಡಿಯಾಗಿದ್ದೀವಿ, ಚೆನ್ನಾಗಿ ತೆಗಿಬೇಕು ಅಂತ ಭಾಳ ಹುಚ್ಚಿರುತ್ತೆ. ಸೊ ಹಾಗೆ ನಾನು ಫೋಟೋ ತೆಗೆದೆ. ಫೋಟೋ ತೆಗೆದಾದ್ಮೇಲೆ ಅಲ್ಲಿ ಪೂಜೆಗೆ ರೆಡಿ ಮಾಡ್ಕೊಳ್ತಾನೆ ಇದ್ದರು. ನಾವು ಪೂಜೆ ಕಡೆ ಗಮನ ಇಲ್ದಲೆ ಬರೀ ಫೋಟೋ ವಿಡಿಯೋ ಅದರಲ್ಲೇ ಮುಳುಗೋಗಿದ್ದೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪೂಜೆ ಸ್ಟಾರ್ಟ್ ಆಗೋ ತನಕನೂ ಅಂತಲೇ ಹೇಳ್ಬಹುದು. ಸೊ ಹೇಗೆ ಬರ್ತಾಯಿದೆ ಅನ್ನೋದು ಗೊತ್ತಿಲ್ಲ, ಬಟ್ ಫೋಟೋಸ್ ಅಂತೂ ತುಂಬ ಚೆನ್ನಾಗಿ ತೆಗೆದಿದ್ದೀನಿ ಅಂತ ಕೂಡ ಭಾವಿಸ್ತಾ ಇದ್ದೀನಿ. ಸೊ ಅಕ್ಕನ ಮಗಳು ಅಕ್ಕ ಎಲ್ಲರೂ ಎಂಟ್ರಿ ಆದರು. ಸೊ ಮತ್ತೊಮ್ಮೆ ವಿಡಿಯೋ ಶೂಟ್ ನಡೀತಾ ಇದೆ ನಮ್ಮ ಮಧ್ಯದಲ್ಲಿ.
ಹಾಗೆ ಮಕ್ಕಳೊಂದಿಗೆ ಸ್ವಲ್ಪ ಆಟ, ವಿಡಿಯೋ ಮಾಡೋದು, ಮಕ್ಕಳ ಜೊತೆ ಆಟ ಆಡೋದಂದರೆ ಖುಷಿ ಇರುತ್ತಲ್ಲ. ಅಕ್ಕನ ಮಗಳು ಮಗಳನ್ನು ಕೂಡ ಬಂದಿದ್ದರು. ಅವ್ರ ಜೊತೆ ಕೂತ್ಕೊಂಡು ಫೋಟೋ ತೆಕ್ಕೊಂಡಾದಮೇಲೆ ನೋಡಿ ಈಗ ಮಂಗಳಗೌರಿಯ ಪೂಜೆ ಅಲಂಕಾರ ನಡೀತಾ ಇದೆ. ಅಕ್ಕನ ಮಗಳು ಹಾಗೆ ನಮಗೆ ಗೊತ್ತಿರೋ ಅಂಥ ಇವರು ಪೂಜೆ ಮಾಡ್ಕೊಳ್ಳೋದು ನಮಗೆ ಭಟ್ರು ಇವರು. ಸೊ ಹಾಗಾಗಿ ಅವರು ನೀಟಾಗಿ ಅಲಂಕಾರ ಪೂಜೆ ಎಲ್ಲನೂ ಚೆನ್ನಾಗಿ ಮಾಡ್ತಾರೆ. ಇದನ್ನು ನಾನು ನಿಮಗೆ ಫಾಸ್ಟ್ ರನ್ನಿಂಗ್ ಮಾಡದಿರಂಗೆ ಸ್ಲೋಗೆ ಗೌರಿ ಪೂಜೆ ಬಗ್ಗೆ ಎಲ್ಲ ನಾನು ನಿಮಗೆ ವಿವರವಾಗಿ ತೋರಿಸ್ತಾ ಇದ್ದೀನಿ. ಸೊ ಎಲ್ಲ ತಿಳಿದುಕೊಳ್ಳಿ. ಹಾಗೆ ಬೋರ್ ಆಯಿತು ಅಂತ ವಿಡಿಯೋನ ಮುಂದೆ ಫಾಸ್ಟ್ ಫಾರ್ವರ್ಡ್ ಮಾಡಬೇಡಿ, because ಪ್ರತಿಯೊಂದು ಪೂಜೆದ್ರ ಬಗ್ಗೆನೂ ನಾನು ವಿವರವಾಗಿ ನಿಮ್ಮ ಜೊತೆ ತಿಳಿಸ್ಬೇಕು ಅಂತ ಹೇಳಿ ಪೂಜೆ ವಿಡಿಯೋ ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ಗೌರಿ ಕೃಪೆಗೆ ನೀವು ಪಾತ್ರರಾಗಿ ಅಂತ ಹೇಳ್ತಾ ಇದ್ದೀನಿ. ಸೊ ಮತ್ತೆ ಮಕ್ಕಳ ಆಟಗಳು ಹೇಗಿರುತ್ತೆ ನೋಡಿ, ಚೆನ್ನಾಗಿರುತ್ತಲ್ಲ, ತುಂಬ ಕ್ಯೂಟ್ ಕ್ಯೂಟಾಗಿ ಒಂದೇ ಕಡೆ ಇಬ್ಬರು ಕೂರಬೇಕು ಅಂತ ಬಯಸೋದು ಎಲ್ಲ ಕ್ಯೂಟಾಗಿತ್ತು ಅಂತಲೇ ಹೇಳ್ಬೋದು. ಸೊ ನೋಡೋಕ್ಕೆ ಎರಡು ಕಣ್ಣು ಸಾಲದು ಮಕ್ಕಳ ಆಟ, ಪೂಜೆ, ಹಾಗೆ ಫ್ಯಾಮಿಲಿ ಮಧ್ಯದಲ್ಲಿ ನಾವೆಲ್ಲರೂ ಸೇರಿಕೊಂಡಾಗ ಖುಷಿ ತುಂಬಾ ಇರುತ್ತೆ. ಬಟ್ ಈ ಡೇ ನನಗೆ ವೆರಿ ಸ್ಪೆಷಲ್ ಡೇ ಆಗಿತ್ತು. ನನ್ನ ಬರ್ಡೇ ದಿನನ ಸೆವೆಂಟಿ ಫೈವ್ ಪರ್ಸೆಂಟ್ ನನ್ನ ಫ್ಯಾಮಿಲಿ ಒಟ್ಟಿಗೆ ಕಳೆದಿದ್ದೀನಿ ಅಂತಲೇ ಹೇಳೋದಕ್ಕೆ ತುಂಬ ಖುಷಿ ಆಗುತ್ತೆ ನನಗಂತೂ. ಹಾಗೆ ಫ್ರೆಂಡ್ಸ್, ಇನ್ನೆಲ್ಲರೂ ನೀವು ಈ ವಿಡಿಯೋ ವೀಕ್ಷಿಸ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ನೋಡಿ ಮಕ್ಕಳ ಎಷ್ಟು ಖುಷಿ, ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಕಲ್ಮಶವಿಲ್ಲದ ಮಕ್ಕಳಲ್ಲಿ ಎಷ್ಟು ಚೆನ್ನಾಗಿ ಪ್ಯೂರಿಟಿ ಅನ್ನೋದು ಕಾಣಿಸ್ತಾ ಇರುತ್ತೆ. ಸೊ ಎಷ್ಟು ಖುಷಿಯಿಂದ ಆಟ ಆಡ್ತಾರೆ ಮಕ್ಕಳು ಅನ್ನೋದು ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳಬಹುದು.
ಉಪವೀತ ಆಭರಣಾರ್ಥೇ ಚ ಅಕ್ಷತಾಂ ಸಮರ್ಪಯಾಮಿ. ವಸ್ತ್ರ ಉಪವೀತ ಆಭರಣಾನಂತರೆ ಆಚಮನಂ ಸಮರ್ಪಯಾಮಿ. ಶ್ರೀಖಂಡಂ ಚಂದನಂ ದಿವ್ಯಂ ಗಂಧಾಢ್ಯಂ ಸುಮನೋಹರಂ ಸುಲೇಪನಂ ಸುರಶ್ರೇಷ್ಠ ಪೂಜಾ ಸಮರ್ಚನಾರ್ಥಾಯ ಗಣೇಶ ಪ್ರತಿಗೃಹ್ಯತಾಂ.
ಅವ್ರನ್ನು ಕರ್ಕತ್ತೀನಿ ಬಾ.
ಆಮೇಲೆ ಹಾಕ್ತೀನಿ ವಿಗ್ರಹ ಇಲ್ಲಿ ಇಡ್ತೀನಲ್ಲ.
ಪುನಃ ಬರಮನೆ ಇಲ್ಬಾ ಇಲ್ಬಾ, ಅವನು ಬರ್ತಾನೆ.
ಗಣಪತಯೇ ನಮಃ. ಅಲಂಕರಣಾರ್ಥೆ ನಾಮವೇ ಪೂಜಾಂ ಸಮರ್ಪಯಾಮಿ. ರೂಪಃ ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಸುಮನೋಹರಂ ಕಪಿಲಾಗ್ರ ಸಂಯುಕ್ತಂ ಕುಂಕೋಜಂ ಪ್ರತಿಷ್ಠತಾಂ. ಗಣಪತಯೇ ನಮಃ. ಧೂಪಂ ಆಘ್ರಾಪಯಾಮಿ.
ನಾನು ರಾಖಿ ಕಟ್ಟಿದ್ದೆ ನಿಶಾನ್ಗೆ, ಅದಕ್ಕೆ ಕೊಟ್ ಕೊಟ್.
ಓಂ ತೈಲಂ ತ್ರಿವರ್ತಿ ಸಂಯುಕ್ತಂ ಮನ್ಯಃ ಯೋಜಿತಂ ಮಯಾ ಗ್ರಹಾಣಮಂಗಲಂ ದೀಪಂ ತ್ರೈಲೋಕ್ಯಮದಾಪಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿಮಾಂ ನರಕಾತ್ ಘೋರ ದೀಪಂ ಜ್ಯೋತಿರ್ನಮೋಸ್ತುತೆ. ಏಕಾತ್ಮಕದೀಪಂ ದರ್ಶಯಾಮಿ. ಧೂಪದೀಪಾನಂತರೆ ಆಚಮನಂ ಸಮರ್ಪಯಾಮಿ. ನೈವೇದ್ಯಾರ್ಥೇ ನೈವೇದ್ಯಾರ್ಥೇ ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರೀ ಛಂದಃ ನೈವೇದ್ಯತ್ವೋಕ್ಷಣೆ ಗೌರಿ ಪ್ರಾಣಶಕ್ತಿಃ ಪ್ರಾಣಃ ರಾಂ ಹ್ರೀಂ ಕ್ರೋಂ ಯಾರಾಲವಾಷಣಸಹೋಂ ಮಂಗಳಗೌರಿ ಪ್ರಾಣ ಮಮ ಪ್ರಾಣ ಮಂಗಳಗೌರಿ ಜೀವ ಮಮ ಜೀವ ವಾಕ್ಮಾನಶ್ರೋತ್ರ ಜಿಹ್ವಾಘ್ರಾಣೆ ಉಚ್ಚ ಸ್ವರೂಪೇಣ ಬಹಿರಾಗತ್ಯ ಅಸ್ಮಿನ್ ಬಿಂಬೆ ಅಸ್ಮಿನ್ ಕಲಶೇ ಸುಖೇನ ಚಿರಂತಿಷ್ಠಂತು ಸ್ವಾಹ.
ಪುನಃ ಪುನಃ ಕೈ ಮುಗಿ, ಕೈ ಮುಗಿಯವ, ಕೈ ಮುಗಿಯವ ನಿಮಿತ್ತ, ಕೈ ಮುಗಿಯವ.
ವಸುನೀತೆ ಪುನರಸ್ಮಾಚಕ್ಷು ಪುನಃ ಪ್ರಾಣಮಹಿನೋ ದೇಹಿ ಭೋಗಂ ಯೋಕ್ಪಶ್ಯೇಮ ಸೂರ್ಯಮುಚ್ಚರಂತಮನುಮತೆ ಹೃದಯಾನದ್ಭವತಿ ಆವಾಹಿತೋ ಭವ ಸ್ಥಾಪಿತೋ ಭವ ಸನ್ನಿಹಿತೋ.
ಹಾಗೆ ಇನ್ನು ಮುಂದುವರಿಯುತ್ತದೆ ವಿಡಿಯೋ, ನೀವು ಮಿಸ್ ಮಾಡ್ದಲೇ ಇದು ಪೂರ್ತಿ ವಿಡಿಯೋನ ನೋಡಬೇಕು. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬನ್ನಿ.